ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ.
ಥೂ, ಹಂಗ ತೋರ್ಸೋದು.
ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಚಟ್ನಿ ಪುಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಏನೇನೆಲ್ಲ ಬೇಕು ನೋಡ್ಕೊಂಬರೋಣ.
ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ, ಕಡಲೆ ಬೀಜ,
ಉದ್ದಿನ ಬೇಳೆ ತೊಗೊಂಡಿದ್ದೀನಿ, ಕಡಲೆಬೇಳೆ, ಕಡಲೆ, ಕಡಲೆ ಬೀಜ, ಹಾಗೆ ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ.
ಕಪ್ಪು ಎಳ್ಳು, ಎರಡು ಒಂದು ಟೇಬಲ್ ಸ್ಪೂನಷ್ಟು ಆಯಿಲು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಇದು ಖಾರದ ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಹುಣಸೆಹಣ್ಣು,
ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಆಗುತ್ತೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಗೂ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹುಣಸೆ ಹಣ್ಣು ಸ್ವಲ್ಪ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಒಂದು ಆದರೂ ಆಗುತ್ತೆ ಅಥವಾ ಒಂದರಲ್ಲಿ ಅರ್ಧ ಭಾಗದಷ್ಟಾದರೂ ಕೊಬ್ಬರಿ ಆಗುತ್ತೆ.
ಕರ್ಬೇವಿನ ಸೊಪ್ಪು, ಕೊಬ್ಬರಿ ಜಾಸ್ತಿ ತೊಗೊಬೇಕು ಇದನ್ನು, ಸ್ವಲ್ಪ ಬೆಲ್ಲ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು.
ಅಷ್ಟೇ.
ನಂತರ ಸ್ವಲ್ಪ ಉಪ್ಪು, ಬೆಲ್ಲ, ಹಾಗೆ ನಂತರ ಜೀರಿಗೆ, ಹಾಗೆಯೇ ರುಚಿಗೆ ತಕ್ಕಷ್ಟು
ಈಗ ಬೇಯಿಸಲ್ಲ.
ಹ್ಞೂ
ಉಪ್ಪು. ಸೊ ಇಷ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿನ ನಾನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ.
ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ.
ಅದು ಸ್ವಲ್ಪ ಬಿಸಿಯಾದ ನಂತರ ನಾನು ಅದಕ್ಕೆ ಸ್ವಲ್ಪನೇ
ಎಣ್ಣೆ ತೊಗೊಂಡಿದ್ದೀನಿ.
ಚೂರು ಹಾಕು.
ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಜಾ ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ ಯೂಸ್ ಮಾಡಿದರೆ ಸಾಕು.
ಕಡಲೆಬೇಳೆ, ಉದ್ದಿನಬೇಳೆ.
ಇಲ್ಲ ಎಣ್ಣೆ ಯೂ ಅವಶ್ಯಕತೆ ಇಲ್ಲ, ನಾವು ಹಾಗೇನೆ
ಒಂದಾದ್ಮೇಲೆ ಒಂದು
ಇಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಒಟ್ಟಿಗೆ ಹುರಿಬೇಕಂತ.
ಮಾಡ್ತೀವಿ ಅನ್ನೋ ಕೂಡ ಮಾಡ್ಬೋದು. ಬಟ್ ಇಲ್ಲಿ ನೀಟಾಗಿ ಫ್ರೈ ಆಗಲಿ ಅಥವಾ ಅದು ಘಮ ನೀಟಾಗಿ ಬರಲಿ
ಕಡಲೆಬೇಳೆ
ಉದ್ದಿನಬೇಳೆ ಒಂಚೂರು ಬಿಡು, ಜಾಸ್ತಿ ಆಗುತ್ತೆ.
ಅನ್ನೋದಕ್ಕೋಸ್ಕರ ನಾನು ಆಯಿಲ್ನ ಬಳಸ್ತಾ ಇದ್ದೀನಿ. ಇದು ನಿಮ್ಮ ಅವಶ್ಯಕತೆ ಇದ್ದಲ್ಲಿ.
ಡ್ರೈ ರೋಸ್ಟ್ ಮಾಡ್ತಾ ನಾವು ಕಡಲೆ ಅವು ಚೂರು ಹಾಕು.
ಸೊ ಇಲ್ಲಿ ನಾನು ತಗೊಂಡಂಥ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಏನಿದೆ ಎರಡನ್ನೂ ಕೂಡ ಒಟ್ಟಿಗೆ ಹಾಕೋತಾ ಇದ್ದೀನಿ.
ಪೀಸ್ ಹಾಕಿಯಾ ನೋಡೋಣ, ಸಬ್ಸ್ಕ್ರೈಬರ್ಸ್ ಹೋಗ್ಬಿಡ್ತಾರೆ.
ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಒಂದೊಂದನ್ನು ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಏನು ಮಾಡ್ತಾರೆ, ಮಿಕ್ಸಿ ಮಾಡ್ಕೊತಾರೆ.
ಹಂಗೆ ತೋರ್ಸು, ವಿಡಿಯೋ ಮಾಡ್ತಾ.
ಸೊ ಅಂದರೆ
ಸ್ವಲ್ಪ ಇದಾದ್ಮೇಲೆ ಕಡಲೆ ಬೀಜ ಎಲ್ಲಾನು ಒಟ್ಟಿಗೆ ಹಾಕೊಂಡಿದ್ದೆ.
ಚೆನ್ನಾಗಿ ರುಬ್ಕೊತಾರೆ. ಬಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ
ಸರಿ ಸರಿ.
ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಒಂಚೂರು ಹಾಕು.
ಮಾಡೋ ಥರ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಟೈಮ್ ಕೂಡ ಹಿಡಿಯಲ್ಲ, ತುಂಬ ಲಾಂಗ್ ಆಗುತ್ತೆ ಅಥವಾ ಟೈಮ್ ಆಗುತ್ತೆ, ಸ
ಎಷ್ಟು ಅರೋಮ ಎಷ್ಟು ಚೆನ್ನಾಗಿ ಬರ್ತೈತೆ ಗುಣ. ಉದ್ದಿನ ಬೇಳೆ ಹಾಕು.
ಹಾಕ್ರಿ.
ಗ್ಯಾಸ್ ವೇಸ್ಟ್ ಆಗುತ್ತೆ ಅಥವಾ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದು ಏನೂ ಇರಲ್ಲ.
ಕಡಲೆ ಬೀಜ, ಕಡಲೆ
ಕ್ವಿಕ್ಕಾಗಿ ಮಾಡ್ಕೊಬೋದು, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಮಾಡ್ಕೊಬೋದು.
ಕಡಲೆನೂ ಯೂಸ್ ಆಯ್ತದ.
ಹ್ಞೂ ಫ್ರೈ ಮಾಡೋ ಚೆನ್ನಾಗಿ.
ಸೊ ನಾನಿವಾಗ ಸ್ವಲ್ಪ ಅದು ಸ್ವಲ್ಪ ಹೊಂಬಣ್ಣ ಬಂತು, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಹೊಂಬಣ್ಣ ಬಂತು ಅನ್ನೋ
ಏನು ಅಮ್ಮ ಐತೆ.
ಇದಾದ್ಮೇಲೆ ನೆಕ್ಸ್ಟು ನಿಪ್ಪಿಟ್ಟು ನಿಮ್ಮ ಅಮ್ಮಂಗೆ ಫೋನ್ ಮಾಡಂಗೆ.
ಟೈಮ್ನಲ್ಲಿ ನಾನು ಉಳಿದಂಥ ಕಡಲೆ ಬೀಜ ಹಾಗೆ ಕಡಲೆ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೊತಾ
ಮಾಡೋಣ, ಹಾಕು ಫಸ್ಟು. ನಾನು ರುಬ್ಬೋಷ್ಟೊತ್ತಿಗೆ ಫೋನ್ ಮಾಡ್ತೀನಿ.
ಹ್ಞೂ
ಇದ್ದೀನಿ. ಸೊ ಇವೆರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು.
ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಳ್ಳಿ.
ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡಿ.
ಒಂದು ತಟ್ಟೆ ಸರ್ವ್ ಮಾಡಿ.
ತುಂಬ ಜಾಸ್ತಿ ಮಾಡಿದರೆ ಅದು ಆಯಿಲ್ನಲ್ಲಿ ಹಾಕೊಂಡು ಮಾಡ್ತಾ ಇರೋದ್ರಿಂದ ಬೇಗನೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು.
ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಾಡಿ.
ಸೊ ಈ ರೆಸಿಪಿ ಏನಿದೆ, ನಾವು ಚಟ್ನಿ ಪುಡಿ ಮಾ ಏನು ಮಾಡ್ಕೊತಾ ಇದ್ದೀವಿ, ಸೊ ಇದನ್ನು ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ಹಾಗೆ ಬಿಸಿ ಇರುವಂಥ ರೈಸ್ ಜೊತೆಗೂ ಕೂಡ ಯೂಸ್ ಮಾಡ್ಕೊಬೋದು.
ಸೀತಾವ್ ಹಾಕ್ರಿ, ಆಫ್ ಮಾಡು ಫೋನಲ್ಲಿ. ಫೋನ್ ಆಫ್ ಮಾಡು.
ಸೊ ಇದನ್ನು ಬಿಸಿ ರೈಸ್ ಜೊತೆಗೆ ಚಟ್ನಿ ಪುಡಿ ಹಾಕ್ಕೊಂಡು ಜೊತೆಗೆ ತುಪ್ಪ ಅಥವಾ ಬೆಣ್ಣೆ, ಈ ತುಪ್ಪ ಬೆಣ್ಣೆ ಇಲ್ಲ
ಇದು ಆರ್ಲಿಕ್ಕೆ ತಣ್ಣಗದ ಬಿಡು.
ಡ್ರೈ ರೋಸ್ಟ್ ಬಿಡು.
ಅನ್ನೋರು ಸ್ವಲ್ಪ ಎಣ್ಣೆ ಬಿಡ್ಕೊಂಡು ಕೂಡ ಊಟ ಮಾಡ್ಬೋದು. ಅಷ್ಟು ಟೇಸ್ಟಾಗಿರುತ್ತೆ, ಹಾಗೆ ಈಸಿಯಾಗೂ ಕೂಡ ಮಾಡ್ಕೊಬೋದು.
ಹಂಗೆ ಡ್ರೈ ರೋಸ್ಟ್ ಮಾಡಿ ಹಾಕಿದೆ.
ಸೊ ನಾವೇನು ಈಗ
ಎಣ್ಣೆ
ಮಾಡ್ಕೊಂಡ್ವಿ, ಫ್ರೈ ಮಾಡ್ಕೊಂಡ್ವಿ.
ಈ ಕಡೆ ಮತ್ತೆ ಬರ್ಬೇಕು.
ಸೊ ಅದನ್ನು ನಾನು ಸಪ್ರೇಟ್ ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಂಡಿದ್ದೀನಿ.
ಅದು ಆಫ್ ಮಾಡ್ಬಿಡು, ಆಫ್ ಮಾಡಿ. ಅದು ಎಣ್ಣೆ ಸಪ್ರೇಟ್ ಬಿಡು.
ಇದು ತುಂಬ ತಣ್ಣಗಾಗಬೇಕು, ತಣ್ಣಗಾಗ್ಲಿಕ್ಕೆ ಬಿಡೋಣ.
ಇಲ್ಲ
ಉಳಿದಂಥ ಇಂಗ್ರೀಡಿಯೆಂಟ್ಸ್ನು ಕೂಡ ಅದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಈ ಕಪ್ಪು ಎಳ್ಳು ಏನು ತಗೊಂಡಿದ್ದೆ, ಸೊ ಅದನ್ನು
ಅದನ್ನು ಬರೀ ಮಾಡ್ಕೊಡ್ಬೇಡ. ಸೊ ಅದಕ್ಕೆ ಎಣ್ಣೆ ಸರ್ವ್ ಮಾಡ್ತಾ
ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಅದು ಬಿಸಿಗೇ ಬೇಗ ಫ್ರೈ ಆಗೋಗುತ್ತೆ. ನಂತರ ನಾನು ಏನಿದೆ ತುರಿದಿಟ್ಟಿರುವಂಥ ಕೊಬ್ಬರಿ ಕೂಡ ಹಾಕ್ಕೊತಾ
ಗೊತ್ತಿಲ್ಲ, ಕಣ್ಕಣಕ್ಕೂ ತುರ್ದಿರೋ ಕೊಬ್ಬರಿ.
ಸಬ್ಸ್ಕ್ರೈಬರ್ಸ್ ತುಂಬಾ ಇನ್ನೋಸೆಂಟ್.
ಇದ್ದೀನಿ. ಸೊ ಕೊಬ್ಬರಿನೂ ಕೂಡ
ಆಮೇಲೆ
ಸೊ ಅದನ್ನು ನಾನು ಒಣಮೆಣ್ಸಿನ್ಕಾಯಿ ಸಪ್ರೇಟ್ ಮಾಡಲ್ಲ, ಇಬ್ಬರು
ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವಿಲ್ಲಿ ಕೊಬ್ಬರಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ
ಬಿಟ್ಟಾಕಿರೋದು.
ಅದು
ಅಷ್ಟೇ ಟೇಸ್ಟಿಯಾಗಿ ನಮಗೆ ಚಟ್ನಿ ಪುಡಿ ಬರುತ್ತೆ.
ಎಡಿಟ್ ಮಾಡ್ತೀನಿ, ಎಡಿಟ್ ಮಾಡ್ತೀನಿ ಅದನ್ನ ಎಡಿಟ್.
ಯಾಕಂದರೆ ಕೊಬ್ಬರಿನಲ್ಲಿ ಇರೋವಂಥ ಎಣ್ಣೆ ಅಂಶ ಏನಿದೆ ಅದು ಬಿಡ್ಕೊಬೇಕು, ಆ ಥರ ಫ್ರೈ ಮಾಡ್ಕೊಬೇಕು.
ಅವೆಲ್ಲನೂ ಒಟ್ಟಿಗೆ ಹಾಕಿದ್ರಪ್ಪ ಹಾಕಿ ಹಾಕಿ ಸಮಾಧಾನ.
ಹಾಗೇ ಟೇಸ್ಟಿಯಾಗಿ ಬರುವಂಥದ್ದು ಚಟ್ನಿ ಪುಡಿ. ಸೊ ನೋಡ್ತಾ ಇದ್ದೀರಾ, ಸ್ವಲ್ಪ ಹುರಿದಿದ ತಕ್ಷಣ ಹೊಂಬಣ್ಣ ಬರುತ್ತೆ ಕೊಬ್ಬರಿ ಎಲ್ಲ ಏನಿದೆ ಅದೆಲ್ಲ ಇದು ಮಾಡಿದ ತಕ್ಷಣ ಹೊಂಬಣ್ಣಕ್ಕೆ ಸ್ಟಾರ್ಟ್ ಆಯಿತು.
ಸೊ ಸೈಡಿಗೆ ತೆಗೆದಿಟ್ಕೊ.
ಸೊ ಇದನ್ನು ಕೂಡ ಒಂದು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಅಂದರೆ ನಾವು ಏನು ತೆಗೆದಿಟ್ಕೊಂಡಿದ್ದೀವಿ ಬೇಳೆ
ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ,
ಐಟಮ್ಗಳನ್ನು ನಾನು ಇದು ಮಾಡಿ ಅದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ.
ಹಾಗೆ ಖಾರದ ಮೆಣಸಿನ್ಕಾಯಿ.
ಇದನ್ನೇನು ಸಪ್ರೇಟ್ ಸಪ್ರೇಟ್ ರುಬ್ಬೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಏನು ಹುರ್ಕೊತಾ ಇಲ್ಲ, ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊತಾ ಇರೋದ್ರಿಂದ ಸೊ ಒಟ್ಟಿಗೆನೇ ರುಬ್ಕೊಂಡ್ರೂ ಆಗುತ್ತೆ.
ಏಯ್ ಬಸತಿ ಕರೀರಿ, ಹಾಕು ಒಟ್ಟಿಗೆ. ಐವತ್ತು ಸತಿ ನೀನು ರೋಸ್ಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ತು. ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು,
ಸೊ ನಾನಿಲ್ಲಿ ತಗೊಂಡಂಥ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಖಾರದ ಮೆಣಸಿನ್ಕಾಯಿ ಏನಿತ್ತು ಅದನ್ನು ಹಾಕ್ಕೊಂಡು, ಬೆಳ್ಳುಳ್ಳಿನೂ ಹಾಕ್ಕೊಂಡು, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಏನು ತೊಗೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ ಸ್ವಲ್ಪ ಲಾಸ್ಟ್ ಹಾಕೊಂಡೆ. ಒಂಚೂರು ಹಾಕ್ಬಾರ್ದು.
ಸೊ ಇಷ್ಟನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಉರಿ ಏನಾದರೂ ಇಟ್ಕೊಂಡ್ವಿ ಅಂದರೆ ಅದೇನಾಗುತ್ತೆ, ಖಾರದ ಮೆಣಸಿನ್ಕಾಯಿ ಘಾಟ್ ಬರೋದ್ರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ನಂತರ ನಾನು ತೆಗೆದಿಟ್ಕೊಂಡಂಥ ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಈರುಳ್ಳಿ ಜಾಸ್ತಿ ಮೆಣಸಿರೋದು.
ಸೊ ಜೀರಿಗೆ ಬಿಸಿ, ಬರೀ ಬಿಸಿ ತವಾ ಬಿಸಿ ಇದ್ದರೆ ಸಾಕು, ಆಗಲೇ ಚಿಟಪಟ ಅನ್ನಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಒಂದು ಮಾಡ್ಕೊಂಡು ಲೋ ಫ್ಲೇಮ್ ಮಾಡೋದು ಇದು ಮಾತ್ರ. ಲೋ ಫ್ಲೇಮ್ ಮಾಡಿ ಸ್ವಲ್ಪ ಹುಣಸೆ ಹಣ್ಣು ಮುಂಗಡಿಗೆ ಹಾಕೋದು.
ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದ್ದರೆ ಅಷ್ಟೇನು ಸೀದೋಗೋಂಥ ಚಾನ್ಸಸ್ ಇರಲ್ಲ.
ಒಂದು ಇಷ್ಟು ಬೇಡ.
ಈ ಟೈಮ್ನಲ್ಲಿ ನಾನು ತೆಗೆದಿಟ್ಕೊಂಡಂಥ ಹುಣಸೆಹಣ್ಣು ಹಾಗೆ ಬೆಲ್ಲ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎರಡನ್ನೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಸಾಕಷ್ಟು ನಾನೀಗ ಸ್ಟವ್ನ ಆಫ್ ಮಾಡಿಕೊಂಡು ನಾನು ಏನೆಲ್ಲ ತೆಗೆದಿಟ್ಕೊಂಡಿದ್ದೆ, ಒಂದು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬೇಳೆ ಐಟಮ್ ಏನಿತ್ತು ಸೊ ಅದರೊಳಗಡೆನೆ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಕೊಡೋಣ.
ಸೊ ಇಷ್ಟು ನಾವೇನು ತೆಗೆದಿಟ್ಕೊಂಡಿದ್ದೀವಿ. ಸೊ ಇಷ್ಟನ್ನು ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ ರುಚಿಗೆ ಉಪ್ಪು ಉಪ್ಪನ್ನ ಹಾಕಿಲ್ಲ ಚಂದು.
ಯಾಕಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂದೊಂದು ಐಟಮ್ನೇ ಒಂದೊಂದು ಬೇಳೆಗಳನ್ನೇ ಒಂದೊಂದು ಕೊಬ್ಬರಿ ಒಂದು ಅಥವಾ ಒಣಮೆಣ್ಸಿಕಾಯಿ ಆಗಿರ್ಬೋದು, ಕರ್ಬೇವಿನ ಸೊಪ್ಪು ಆಗಿರ್ಬೋದು, ಈ ಥರ ಒಂದೊಂದನ್ನು ಒಂದೊಂದು ಸಲ ಫ್ರೈ ಮಾಡಿಕೊಂಡು ಆಮೇಲೆ ಒಂದೊಂದನ್ನು ಒಂದೊಂದು ಸಲ ಪೌಡ್ರ್ ಮಾಡಿಕೊಂಡು ಆಮೇಲೆ ಮಿಕ್ಸ್ ಕೊಡ್ತಾರೆ.
ಎಲ್ಲ ಇದ್ರೊಳಗೆ ಇಟ್ಟಿದ್ದೀನಿ, ಬೀರುವಳಿಗೆ ಇಟ್ಟೆ ಬೀಗದೊಳಗೆ.
ಸೊ ಈ ರೀತಿ ಮಿಕ್ಸ್ ಕೊಡೋದ್ರಿಂದ ಏನಾಗುತ್ತೆ, ಸಪ್ರೇಟ್ ಸಪ್ರೇಟು ಫ ಇದು ಮಾಡೋದ್ರಿಂದ ರುಬ್ಬ ಮಿಕ್ಸಿ ಮಾಡೋದ್ರಿಂದ ಅದೇನಾಗುತ್ತೆ, ಸಪ್ರೇಟ್ ಸಪ್ರೇಟು ಟೇಸ್ಟ್ ಕೊಡುತ್ತೆ.
ಹ್ಞೂ ಇಷ್ಟು ಈಗ ನನಗೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಬಚ್ಕೊಂಡು
ಸೊ ಎಲ್ಲನೂ ಒಂದೇ ಟೇಸ್ಟ್ ಬರಬೇಕು ಅಂದರೆ ಈ ರೀತಿ ಎಲ್ಲನೂ ಒಂದೇ ಸಲ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊಬೇಕು. ಇಲ್ಲಿ ನಾನು ಮಿಕ್ಸಿ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ.
ಫುಲ್ ತಣ್ಣಗಾಗ್ಬಿಟ್ಟು ಇದು ಮಾಡೋದು.
ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಡ್ ಮಾಡಿದ ನಂತರ ಒಟ್ಟಿಗೆನೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ.
ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ.
ನೋಡ್ತಾ ಇರ್ಬೋದು, ಇಷ್ಟು ತರಿತರಿಯಾಗಿ, ತುಂಬ ನುಣ್ಣಗೂ ಅಲ್ಲ, ತುಂಬ ದಪ್ಪನೂ ಅಲ್ಲ,
ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸಾಕು, ಆಫ್ ಮಾಡು.
ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ, ಅಂದರೆ ಒಂದು ಗಾಜಿನ ಫ್ಲಾಸ್ಕ್ನಲ್ಲಿ ಅಥವಾ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ತಿಂಗಳು ಗಂಟೆ ಕೂಡ ಸ್ಟೋರ್ ಮಾಡಿ ಇಟ್ಕೊಬೋದು.
ಮೀಡಿಯಮ್ಗೆ ನೋಡ್ತಾ ಇರ್ಬೋದು. ಇಷ್ಟಾಗೆ ರುಬ್ಕೊಂಡ್ರೆ ಸಾಕು. ಸೊ ಇದನ್ನು ನಾನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು.
ಇದನ್ನು ವೈಟ್ ರೈಸ್ನಲ್ಲಿ ಬಿಸಿ ಅನ್ನದ ಜೊತೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು, ಇಲ್ಲ ತುಪ್ಪ ಬೆಣ್ಣೆ ಎರಡೂ ಇಲ್ಲ ಅಂದರೆ ಹಾಯಿ ಎಣ್ಣೆನೇ ಬಿಸಿ ಮಾಡಿ ಹಾಕ್ಕೊಂಡು ಈ ಪುಡಿನ ತಿಂತಾಯಿದ್ರೆ ಬಾಯಿನಲ್ಲಿ ನೀರು ಬರೋ ಥರ ಇರುತ್ತೆ ನೋಡಿ.
ಇದು ತುಂಬ ದಿನ ಅಂದರೆ ತಿಂಗಳಾನು ಗಂಟೆನೂ ಕೂಡ ಸ್ಟೋರ್ ಮಾಡಿ ಇಟ್ಕೊಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಒಂದು ಸಲನೂ ಟ್ರೈ ಮಾಡಿಲ್ಲ ಅಂದರೆ ನಾನು ತೋರಿಸಿದಂಥ ಮೆಥಡ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಾ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್.
ಹಾಗೆ ನಿಮಗೇನು ಅನ್ನಿಸ್ತು ಅಥವಾ ನೀವೇನಾದರೂ ಮಾಡಿದ್ರಾ ಈ ಥರ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ ಮಾಡಲಿಕ್ಕೆ ನಿಮ್ಮ ಕಮೆಂಟ್ ನನಗೆ ಸ್ಫೂರ್ತಿಯಾಗುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ. Thank you so much ಎಲ್ರಿಗೂ.